ಆತ್ಮೀಯ ಸ್ನೇಹಿತರೆ, ನಮ್ಮ ದೇಶವು ವಿವಿಧ ಸಂಸ್ಕೃತಿ ಮತ್ತು ಧರ್ಮಗಳಿಗೆ ತಾಯ್ನಾಡಾಗಿದ್ದು ಸಾಂಸ್ಕೃತಿಕ ವೈವಿಧ್ಯತೆಯಿಂದ ಕೂಡಿದೆ. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಉದಯಿಸಿದ ಎರಡು ಪ್ರಮುಖ ಧರ್ಮಗಳಲ್ಲಿ ಒಂದಾದಂತಹ ಬೌದ್ಧ ಧರ್ಮದ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಗೌತಮ ಬುದ್ಧನ ಜೀವನ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಈತನ ಮೂಲ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನೆಂದೇ ಪ್ರಸಿದ್ಧನಾದಂತಹ ಸಿದ್ಧಾರ್ಥನು ಕ್ರಿಸ್ತಪೂರ್ವ ಐದುನೂರ ಅರವತ್ತೇಳರಲ್ಲಿ ನೇಪಾಳದ ಕಪಿಲವಸ್ತುವಿನ ಬಳಿ ಲುಂಬಿನಿವನದಲ್ಲಿ ಜನಿಸಿದನು. ಈತನ ತಂದೆ ಶುದ್ಧೋಧನ. ಈತ ಕಪಿಲವಸ್ತುವಿನ ಗಣಸಂಘದ ದೊರೆಯಾಗಿದ್ದನು. ತಾಯಿಯ ಹೆಸರು ಮಾಯಾದೇವಿ. ಆದರೆ ಸಾಕು ತಾಯಿಯಾದಂತಹ ಪ್ರಜಾಪತಿ ಗೌತಮಿಯ ಆಶ್ರಯದಲ್ಲಿ ಗೌತಮ ಬುದ್ಧನು ಬೆಳೆದನು. ಒಂದು ಬಾರಿ ನೇಪಾಳದ ಜ್ಯೋತಿಷಿಯಾದಂತಹ ಆಶಿತನು ನುಡಿದಂತಹ ಭವಿಷ್ಯ ಆತನ ತಂದೆ ಶುದ್ಧೋಧನನನ್ನು ಚಿಂತೆಗೆ ಹಾಕಿತು. ಅದೇನೆಂದರೆ, ಈ ಮಗು ಮುಂದೆ ಮಹಾನ್ ಸಾಮ್ರಾಟನಾಗುತ್ತಾನೆ, ಇಲ್ಲವೇ ವಿಶ್ವವಿಖ್ಯಾತ ಧರ್ಮಗುರುವಾಗುತ್ತದೆ ಎಂದು ಹೇಳಿದ. ತನ್ನ ಮಗು ಸನ್ಯಾಸಿಯಾಗಬಾರದೆಂದು ಶುದ್ಧೋಧನನು ಸಿದ್ಧಾರ್ಥನಿಗೆ ಯಾವುದೇ ದುಃಖದುಮ್ಮಾನಗಳ ನೆರಳು ಬೀಳದಂತೆ ಕಾಲಕ್ಕೆ ತಕ್ಕಂತೆ ಮೂರು ಅರಮನೆಗಳನ್ನು ನಿರ್ಮಿಸಿದ. ಅವೆಂದರೆ ರಾಮ, ಸುರಮ ಮತ್ತು ಸಬಟ. ಜೊತೆಗೆ ಗೌತಮ ಬುದ್ಧನಿಗೆ ಹದಿನಾರು ವರ್ಷವಾದಾಗ ಯಶೋಧರೆ ಎಂಬ ಕನ್ಯೆಯೊಂದಿಗೆ ವಿವಾಹವನ್ನು ಮಾಡಿದನು. ಅಷ್ಟೇ ಅಲ್ಲ, ಅವರಿಗೆ ರಾಹುಲ್ ಎಂಬ ಮಗ ಕೂಡ ಜನಿಸಿದನು. ಇಲ್ಲಿ ರಾಹುಲ್ ಎಂದರೆ ಬಂಧನದ ಕೊಂಡಿ ಎಂದು ನಾವು ಭಾವಿಸಬಹುದು.
ಮಹಾಪರಿತ್ಯಾಗ. ಗೌತಮ ಬುದ್ಧನು ಅಥವಾ ಸಿದ್ಧಾರ್ಥನು ಒಂದು ಬಾರಿ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ನಗರ ಪ್ರದಕ್ಷಿಣೆ ಮಾಡುವಾಗ ನಾಲ್ಕು ದೃಶ್ಯಗಳನ್ನು ಕಂಡನು. ಅದೆಂದರೆ ಅವೆಂದರೆ ಒಬ್ಬ ರೋಗಿ, ಒಬ್ಬ ವೃದ್ಧ, ಒಂದು ಶವಯಾತ್ರೆ ಹಾಗೂ ಒಬ್ಬ ಸನ್ಯಾಸಿ. ಈ ಘಟನೆಗಳು ಸಿದ್ಧಾರ್ಥನ ಸಂಸಾರದ ಸುಖವನ್ನು ತೊರೆದು ಸನ್ಯಾಸಿಯಾಗುವಂತೆ ಮಾಡಲು ಕಾರಣವಾದವು. ಕ್ರಿಸ್ತಪೂರ್ವ ಐದುನೂರ ಮೂವತ್ತೇಳರಲ್ಲಿ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಮನೆಯನ್ನು ಬಿಟ್ಟು ಸನ್ಯಾಸಿಯಾದನು. ಇದನ್ನು ಮಹಾಪರಿತ್ಯಾಗ ಎಂದು ಕರೆಯಲಾಗಿದೆ. ಸಂಸಾರ ಸುಖವನ್ನು ತ್ಯಜಿಸಿದ ಸಿದ್ಧಾರ್ಥನು ರಾಜಗೃಹವನ್ನು ತಲುಪಿದನು. ಅಲ್ಲಿ ತನ್ನ ಮೊದಲ ಗುರು ಅದರ ಕಮಲನ ಆಶ್ರಯದಲ್ಲಿ ವೈದಿಕ ಧರ್ಮವನ್ನು ಕಲಿತನು. ಹಾಗೆಯೇ ಎರಡನೇ ಗುರು ರುದ್ರಕ ರಾಮಪುತ್ರನಲ್ಲಿ ಕಠಿಣ ದೇಹದಂಡನೆ ಮತ್ತು ತಪಸ್ಸು ಮಾಡುವುದನ್ನು ಸಿದ್ಧಾರ್ಥನು ಕಲಿತನು. ಆದರೆ ಜ್ಞಾನ ಮಾತ್ರ ದೊರೆಯಲಿಲ್ಲ. ಜ್ಞಾನೋದಯ. ಸತ್ಯದ ಹುಡುಕಾಟದಲ್ಲಿ ನಿರತನಾಗಿದ್ದಂತಹ ಸಿದ್ಧಾರ್ಥನಿಗೆ ಕ್ರಿಸ್ತಪೂರ್ವ ಐದುನೂರ ಮೂವತ್ತೆರಡರಲ್ಲಿ ತನ್ನ ಮೂವತ್ತೈದನೇ ವಯಸ್ಸಿಗೆ ಬಿಹಾರದ ಗಯಾದಲ್ಲಿನ ನೀಲಾಂಜನ ನದಿಯ ದಡದಲ್ಲಿ ಅರಳಿ ವೃಕ್ಷದ ಕೆಳಗೆ ತಪಸ್ಸು ಮಾಡುತ್ತಿದ್ದಾಗ ಜ್ಞಾನೋದಯವನ್ನು ಪಡೆದು ಬುದ್ಧನಾದನು. ಸಿದ್ಧಾರ್ಥನು ಬುದ್ಧನಾದನು. ಗಯಾವು ಬುದ್ಧಗಯವಾಯಿತು. ಅರಳಿ ವೃಕ್ಷವು ಬೋಧಿ ವೃಕ್ಷವಾಯಿತು. ಇಲ್ಲಿ ಬುದ್ಧ ಎಂದರೆ ತಥಾಗತ, ಜ್ಞಾನಿ, ಸತ್ಯವನ್ನು ಅರಿತವನು ಎಂದರ್ಥ. ಧರ್ಮಚಕ್ರ ಪ್ರವರ್ತನ. ಕ್ರಿಸ್ತಪೂರ್ವ ಐದುನೂರ ಮೂವತ್ತೆರಡರಲ್ಲಿ ಉತ್ತರ ಪ್ರದೇಶದ ವಾರಣಾಸಿ ಸಮೀಪದ ಜಿಂಕೆವನದಲ್ಲಿ ಗೌತಮ ಬುದ್ಧನು ತನ್ನ ಮೊಟ್ಟಮೊದಲ ಬೋಧನೆಯನ್ನು ಮಾಡಿದನು. ಇದನ್ನು ಧರ್ಮಚಕ್ರ ಪ್ರವರ್ತನೆ ಎಂದು ಕರೆಯಲಾಗಿದೆ ಅಥವಾ ಕರೆಯಲ್ಪಟ್ಟಿತು.
ಈ ಮೊದಲ ಪ್ರವಚನದಲ್ಲಿ ಅಥವಾ ಬೋಧನೆಯಲ್ಲಿ ಭಾಗಿಯಾದವರು ಬುದ್ಧಕೊಂಡಣ್ಣ, ಎಪ್ಪು, ಅನ್ಸಾಜಿ, ಬಲ್ಪಾಜಿ ಮತ್ತು ಮಹಾನಾಮ. ಆದರೆ ಗೌತಮ ಬುದ್ಧರ ಮೊದಲ ಶಿಷ್ಯ ಆನಂದ, ಪ್ರೀತಿಯ ಶಿಷ್ಯ ಅನಾಸ್ಥಪಿಂಡಕ, ಪ್ರಸಿದ್ಧ ಶಿಷ್ಯ ಅಂಗುಲಿಮಾಲ, ಪ್ರೀತಿಯ ಶಿಷ್ಯೆ ವಿಶಾಖ, ಪ್ರಸಿದ್ಧ ಶಿಷ್ಯೆ ಆಮ್ರಪಾಲಿ. ಮಹಾಪರಿನಿರ್ವಾಣ. ಗೌತಮ ಬುದ್ಧನು ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತೇಳರಲ್ಲಿ ತನ್ನ ಎಂಬತ್ತನೇ ವಯಸ್ಸಿಗೆ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಕುಶಿನಗರದಲ್ಲಿ ಮರಣ ಹೊಂದಿದರು. ಇದನ್ನು ಮಹಾಪರಿನಿರ್ವಾಣ ಅಂತಲೇ ಕರೆಯಲಾಗಿದೆ. ಬುದ್ಧನ ಜನನ, ಜ್ಞಾನೋದಯ, ಪರಿತ್ಯಾಗ ಎಲ್ಲವೂ ಹುಣ್ಣಿಮೆಯಂದೇ ಸಂಭವಿಸಿದ್ದರಿಂದ ನಾವು ಬುದ್ಧನ ಜನ್ಮದಿನವನ್ನು ಬುದ್ಧ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಸಂಕೇತಗಳು. ಬುದ್ಧನ ಜೀವನದ ಘಟನೆಗಳನ್ನು ಕೆಲವು ಚಿಹ್ನೆಗಳೊಂದಿಗೆ ನಾವು ಗುರುತಿಸುತ್ತೇವೆ. ಅವೆಂದರೆ ಗೌತಮ ಬುದ್ಧನ ಜನನವನ್ನು ಕಮಲದ ಚಿಹ್ನೆಯೊಂದಿಗೆ, ಮಹಾಪರಿತ್ಯಾಗವನ್ನು ಕುದುರೆಯ ಚಿಹ್ನೆಯೊಂದಿಗೆ, ಜ್ಞಾನೋದಯವನ್ನು ಬೋಧಿವೃಕ್ಷದ ಚಿಹ್ನೆಯೊಂದಿಗೆ, ಧರ್ಮಚಕ್ರ ಪ್ರವರ್ತನವನ್ನು ಧರ್ಮಚಕ್ರದೊಂದಿಗೆ ಹಾಗೂ ಮಹಾಪರಿನಿರ್ವಾಣವನ್ನು ಸ್ತೂಪದೊಂದಿಗೆ ಇಲ್ಲಿ ಬುದ್ಧನ ಜೀವನವನ್ನು ಹೋಲಿಸಲಾಗಿದೆ. ಗೌತಮ ಬುದ್ಧರ ಬೋಧನೆಗಳು. ಗೌತಮ ಬುದ್ಧರ ಬೋಧನೆಗಳನ್ನು ನಾವು ಮೂರು ವಿಧದಲ್ಲಿ ಗುರುತಿಸುತ್ತೇವೆ. ಅವೆಂದರೆ ಮೂಲತತ್ವಗಳು, ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗಗಳು. ಮೂಲತತ್ವಗಳಲ್ಲಿ ನಾಲ್ಕು ಪ್ರಮುಖ ಅಂಶಗಳನ್ನು ಗುರುತಿಸುತ್ತೇವೆ.
ಅವುಗಳೆಂದರೆ ಅಹಿಂಸೆ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ. ಆರ್ಯ ಸತ್ಯಗಳೆಂದರೆ ಜಗತ್ತು ದುಃಖದಿಂದ ಕೂಡಿದೆ, ಆಸೆಯೇ ದುಃಖಕ್ಕೆ ಮೂಲ, ಆಸೆಯನ್ನು ತೊರೆದರೆ ಕರ್ಮ ಮಾರ್ಗದ ಮೂಲಕ ಮುಕ್ತಿಯನ್ನು ಪಡೆಯಬಹುದು. ದುಃಖವನ್ನು ಹೋಗಲಾಡಿಸಲು ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಅಷ್ಟಾಂಗ ಮಾರ್ಗಗಳು: ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ವಿಚಾರ ಹಾಗೂ ಒಳ್ಳೆಯ ಜೀವನೋಪಾಯ. ಬೌದ್ಧ ಧರ್ಮದ ಪ್ರಸಾರ. ಬೌದ್ಧ ಧರ್ಮದ ಪ್ರಸಾರಕ್ಕೆ ಮುಖ್ಯ ಕಾರಣಗಳೆಂದರೆ ರಾಜಾಶ್ರಯ ಹಾಗೂ ಬೌದ್ಧ ಧರ್ಮ ಸಮ್ಮೇಳನಗಳು. ಅವುಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುವುದಾದರೆ, ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತ್ಮೂರರಲ್ಲಿ ಹರ್ಯಂಕ ರಾಜಮನೆತನದ ರಾಜನಾದಂತಹ ಅಜಾತಶತ್ರು ಮತ್ತು ಮಹಾಕಶ್ಯಪನ ಅಧ್ಯಕ್ಷತೆಯಲ್ಲಿ ರಾಜಗೃಹದಲ್ಲಿ ಮೊದಲ ಮಹಾ ಬೌದ್ಧ ಧರ್ಮ ಸಮ್ಮೇಳನ ನಡೆಯಿತು. ಕ್ರಿಸ್ತಶಕ ಮುನ್ನೂರ ಎಂಬತ್ತ್ಮೂರರಲ್ಲಿ ಶುಂಗ ಮನೆತನದ ಕಾಲಾಶೋಕನ ನೇತೃತ್ವದಲ್ಲಿ ಸಭಾಕಮಿಯ ಅಧ್ಯಕ್ಷತೆಯಲ್ಲಿ ವೈಶಾಲಿಯಲ್ಲಿ ಎರಡನೇ ಮಹಾಬೌದ್ಧ ಧರ್ಮ ಸಮ್ಮೇಳನ ನಡೆಯಿತು. ಕ್ರಿಸ್ತಪೂರ್ವ ಎರಡುನೂರ ಐವತ್ತರಲ್ಲಿ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿಯಾದಂತಹ ಅಶೋಕನ ನೇತೃತ್ವದಲ್ಲಿ ಮತ್ತು ಮೊಗ್ಗಲಿಪುತ್ರನ ಅಧ್ಯಕ್ಷತೆಯಲ್ಲಿ ಪಾಟಲಿಪುತ್ರದಲ್ಲಿ ಮೂರನೇ ಬೌದ್ಧ ಧರ್ಮ ಸಮ್ಮೇಳನ ಜರುಗಿತು. ಅದೇ ರೀತಿ ನಾಲ್ಕನೆಯ ಬೌದ್ಧ ಧರ್ಮ ಸಮ್ಮೇಳನವು ಕ್ರಿಸ್ತಶಕ ನೂರರಲ್ಲಿ ಕುಶಾಣರ ಮನೆತನದ ಪ್ರಸಿದ್ಧ ಅರಸನಾದಂತಹ ಕನಿಷ್ಕನ ನೇತೃತ್ವದಲ್ಲಿ ಹಾಗೂ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ಕುಂಡಲಿವನದಲ್ಲಿ ಜರುಗಿತು.
ಐದನೇ ಬೌದ್ಧ ಧರ್ಮ ಸಮ್ಮೇಳನವು ವರ್ಧನ ಮನೆತನದ ಅರಸನಾದಂತಹ ಹರ್ಷವರ್ಧನನ ನೇತೃತ್ವದಲ್ಲಿ ಹಾಗೂ ಹುಯೆನ್ಸ್ತಾಂಗನ ಅಧ್ಯಕ್ಷತೆಯಲ್ಲಿ ಕನೌಜ್ನಲ್ಲಿ ಐದನೇ ಮಹಾಬೌದ್ಧ ಧರ್ಮ ಸಮ್ಮೇಳನಗಳು ನಡೆದವು. ಅಷ್ಟೇ ಅಲ್ಲದೆ ಈ ಬೌದ್ಧ ಧರ್ಮವು ಸರಳವಾಗಿದ್ದು ಜನಸಾಮಾನ್ಯರಿಗೆ ಅರ್ಥವಾಗುವಂತಿತ್ತು. ಅಷ್ಟೇ ಅಲ್ಲದೆ ಪ್ರಾಕೃತ ಅಥವಾ ಪಾಲಿ ಭಾಷೆಯಲ್ಲಿ ಬೋಧನೆ ಮಾಡಿದ್ದು ಇದರ ತತ್ವಗಳು ಜನರಿಗೆ ಸುಲಭವಾಗಿ ಅರ್ಥವಾದವು. ಹಿಂದೂ ಧರ್ಮದಲ್ಲಿದ್ದಂತೆ ಈ ಧರ್ಮದಲ್ಲಿ ಯಾವುದೇ ರೀತಿಯ ಭೇದ ಭಾವಗಳಿರದೆ ಸಮಾನತೆ ಇತ್ತು. ಅಶೋಕ, ಕನಿಷ್ಕ, ಬಿಂಬಸಾರ, ಅಜಾತಶತ್ರು, ಶಾಕ್ಯರು, ಶಾತವಾಹನರು ಇಂತಹ ಅನೇಕ ರಾಜಮನೆತನಗಳು ಹಾಗೂ ರಾಜರು ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡಿ ಬೆಳೆಸಿದರು. ಅಷ್ಟೇ ಅಲ್ಲದೆ ಹರ್ಷವರ್ಧನನು ನಳಂದ ವಿಶ್ವವಿದ್ಯಾಲಯವನ್ನು ಪೋಷಿಸಿ ಬೆಳೆಸಿದನು. ಜೊತೆಗೆ ಮಧ್ಯ ಏಷ್ಯಾ, ಆಗ್ನೇಯ ಏಷ್ಯಾಗಳಲ್ಲಿ ಧರ್ಮ ಪ್ರಚಾರವನ್ನು ಕೂಡ ಮಾಡಲಾಯಿತು. ಗ್ರೀಕ್ ಅರಸ ಮಿನಾಂದರ್ ಕೂಡ ಇಲ್ಲಿ ಬೌದ್ಧ ಧರ್ಮ ಪ್ರಚಾರಕ್ಕೆ ಕ್ರಮಗಳನ್ನು ಕೈಗೊಂಡನು. ಇತರೆ ಪ್ರಮುಖಾಂಶಗಳನ್ನು ನಾವು ತಿಳಿದುಕೊಳ್ಳುವುದಾದರೆ, ಟಿಬೆಟ್ನಲ್ಲಿ ದೊರೆತ ಬೌದ್ಧ ಗ್ರಂಥ ದಿವ್ಯವದನ, ಶ್ರೀಲಂಕಾದಲ್ಲಿರುವ ಮಹಾಯಾನ ಗ್ರಂಥಗಳು ದೀಪವಂಶ ಮತ್ತು ಮಹಾವಂಶ, ಮಲಗಿರುವ ಬುದ್ಧನ ಬೆಟ್ಟ ಇರುವಂಥ ಸ್ಥಳ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿದೆ. ಭಾರತದಲ್ಲಿರುವ ಅತಿ ದೊಡ್ಡ ಚೈತ್ಯಾಲಯವೆಂದರೆ ಕಾರ್ಲೆ, ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಕರ್ನಾಟಕದಲ್ಲಿ ಬುದ್ಧನ ಅವಶೇಷಗಳಿರುವಂಥ ಸ್ಥಳ ಕಲಬುರಗಿ ಜಿಲ್ಲೆಯ ಸನ್ನತಿ ಸ್ತೂಪವಾಗಿದೆ. ಬುದ್ಧನಿಂದ ಕೊನೆಯ ಉಪದೇಶವನ್ನು ಕೇಳಿದಂಥ ವ್ಯಕ್ತಿ ಸುಭದ್ರ. ಗೌತಮ ಬುದ್ಧನ ಕೊನೆಯ ಮಾತು ಅಷ್ಟಾಂಗ ಮಾರ್ಗದಲ್ಲಿ ನಂಬಿಕೆ ಇಡು. ಸ್ನೇಹಿತರೆ, ಕೊನೆಯ ಮೂರು ಅಂಶಗಳನ್ನು ಇಲ್ಲಿ ನಾವು ಗಮನಿಸೋಣ. ಸ್ತೂಪ ಎಂದರೆ ಬುದ್ಧನ ಅವಶೇಷಗಳ ಮೇಲೆ ಕಟ್ಟಿದ ಗೊಮ್ಮಟಾಕಾರದ ಗುಮ್ಮಟಾಕಾರದ ಕಟ್ಟಡಗಳು. ವಿಹಾರ ಎಂದರೆ ಭಿಕ್ಷುಗಳ ಬೌದ್ಧ ಭಿಕ್ಷುಗಳ ಆಶ್ರಯ ತಾಣಗಳು. ಚೈತ್ಯಾಲಯವೆಂದರೆ ಬೌದ್ಧರ ಪ್ರಾರ್ಥನಾ ಮಂದಿರಗಳು. ಸ್ನೇಹಿತರೆ, ನಾವು ಗೌತಮ ಬುದ್ಧ ಹಾಗೂ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈವರೆಗೆ ತಿಳಿದುಕೊಂಡೆವು.